ಗೆಳೆಯರೇ ನಮಸ್ಕಾರ, ನಾನು ನಿಮ್ಮ ಶುಭಾಕರ್. Kshamatha Inventive ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮಹಾರಾಜ ಉಶಿನಾರನ ಬಗ್ಗೆ ತಿಳಿದುಕೊಳ್ಳೋಣ. ನೀವು ಇದೇ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಬಹಳ ವರ್ಷಗಳ ಹಿಂದೆ ಉಶಿನಾರ ಎಂಬ ಮಹಾರಾಜನಿರುತ್ತಾನೆ. ಆತನು ಮಹಾನ್ ದಯಾಳು ಮತ್ತು ದಾನವಂತ, ಪ್ರಾಮಾಣಿಕ ರಾಜನಾಗಿರುತ್ತಾನೆ. ಒಂದು ದಿನ ಮಹಾರಾಜನು ಯಜ್ಞವನ್ನು ಮಾಡುತ್ತಾ ಇರುತ್ತಾನೆ. ಆ ಸಮಯದಲ್ಲಿ ದೇವತೆಗಳ ರಾಜನಾದ ಇಂದ್ರನು ಮತ್ತು ಅಗ್ನಿದೇವನು ಇವರಿಬ್ಬರೂ ಈ ರಾಜನನ್ನು ಪರೀಕ್ಷೆ ಮಾಡಲು ನಿರ್ಧರಿಸುತ್ತಾರೆ. ಇಂದ್ರನು ಗಿಡುಗನಾಗುತ್ತಾನೆ, ಅಗ್ನಿಯು ಪಾರಿವಾಳ ವೇಷವನ್ನು ತಾಳುತ್ತಾನೆ. ಗಿಡುಗವು ಪಾರಿವಾಳವನ್ನು ಅಟ್ಟಿಸಿಕೊಂಡು ಬರುತ್ತದೆ. ಆಗ ಪಾರಿವಾಳವು ಭಯಭೀತಗೊಂಡು ಮಹಾರಾಜ ಉಶಿನಾರನ ತೊಡೆಯ ಮೇಲೆ ಕುಳಿತುಕೊಳ್ಳುತ್ತದೆ. ಆಶ್ರಯ ಪಡೆಯಲು ಬಂದು ಕುಳಿತುಕೊಳ್ಳುತ್ತದೆ. ಅಲ್ಲಿಗೆ ಬಂದ ಗಿಡುಗವು ರಾಜನ ತೊಡೆಯ ಮೇಲೆ ಪಾರಿವಾಳವು ಆಶ್ರಯ ಪಡೆದಿರುವುದನ್ನು ನೋಡುತ್ತದೆ. ಗಿಡುಗವು ರಾಜನನ್ನು ಕುರಿತು ಹೇಳುತ್ತದೆ, ಹೇ ಮಹಾರಾಜ, ಈ ಪಾರಿವಾಳವು ನನ್ನ ಆಹಾರ, ನನಗೆ ಹಸಿವಾಗಿದೆ, ಅದನ್ನು ನನಗೆ ಕೊಡು ಎಂದು ಹೇಳುತ್ತದೆ. ಆಗ ರಾಜನು, ಅದು ಸಾಧ್ಯವಿಲ್ಲ, ಈ ಪಾರಿವಾಳವು ನನ್ನ ಆಶ್ರಯ ಬೇಡಿ ನನ್ನ ಬಳಿಗೆ ಬಂದಿದೆ, ಇದಕ್ಕೆ ಆಶ್ರಯ ಕೊಡುವುದು ನನ್ನ ಧರ್ಮ ಮತ್ತು ನನ್ನ ಕರ್ತವ್ಯವೂ ಆಗಿದೆ. ಹಾಗಾಗಿ ಈ ಪಾರಿವಾಳವನ್ನು ಬಿಟ್ಟುಕೊಡಲಾರೆ ಎನ್ನುತ್ತಾನೆ ರಾಜ. ಆಗ ಗಿಡುಗವು ಹೇಳುತ್ತದೆ, ನನ್ನ ಆಹಾರವನ್ನು ಕಸಿದುಕೊಳ್ಳುವುದು ಯಾವ ಧರ್ಮ? ನನ್ನ ಹಸಿವನ್ನು ನೀಗಿಸುವುದು ನಿನ್ನ ಕರ್ತವ್ಯ ಅಲ್ಲವೇ, ಧರ್ಮ ಅಲ್ಲವೇ ಎಂದು ಪ್ರಶ್ನಿಸುತ್ತದೆ. ಆಗ ಮಹಾರಾಜನು, ಹೌದು, ನೀನು ಹೇಳುತ್ತಿರುವುದು ನ್ಯಾಯವೇ, ಆದರೆ ನನ್ನ ಆಶ್ರಯದಲ್ಲಿರುವ ಈ ಪಾರಿವಾಳವನ್ನು ಬಿಟ್ಟುಕೊಡಲಾಗುವುದಿಲ್ಲ. ಅದರ ಬದಲಾಗಿ ಹಸು, ಮೇಕೆ, ಜಿಂಕೆ ಹೀಗೆ ಬೇರೆ ಯಾವುದೇ ಪ್ರಾಣಿಯ ಆಹಾರವನ್ನು ಕೇಳು, ಕೊಡುತ್ತೇನೆ ಎನ್ನುತ್ತಾನೆ. ಆಗ ಗಿಡುಗ ಹೇಳುತ್ತದೆ, ಈ ಪಾರಿವಾಳವು ನನ್ನ ಆಹಾರ, ಇದನ್ನು ಬೇರೆ ಯಾವುದೇ ಪ್ರಾಣಿಯ ಮಾಂಸ ನನಗೆ ಬೇಡ ಎನ್ನುತ್ತದೆ. ಆಗ ರಾಜನು, ಹಾಗಾದರೆ ನನ್ನ ರಾಜ್ಯವನ್ನೇ ಬಿಟ್ಟುಕೊಡುತ್ತೇನೆ, ಆದರೆ ಈ ಪಾರಿವಾಳವನ್ನು ಮಾತ್ರ ಬಿಟ್ಟುಕೊಡಲಾರೆ ಎನ್ನುತ್ತಾನೆ. ಆಗ ಗಿಡುಗವು ಸ್ವಲ್ಪ ಹೊತ್ತು ಯೋಚಿಸಿದ ನಂತರ ಹೇಳುತ್ತದೆ, ಹಾಗಾದರೆ ಈ ಪಾರಿವಾಳವನ್ನು ತಕ್ಕಡಿಯಲ್ಲಿಟ್ಟು ಅದರ ತೂಕದಷ್ಟು ಮಾಂಸವನ್ನು ನಿನ್ನ ದೇಹದಿಂದ ಕತ್ತರಿಸಿಕೊಡು ಎನ್ನುತ್ತದೆ. ರಾಜನು ಅದಕ್ಕೆ ಸಿದ್ಧನಾಗಿ ತಕ್ಕಡಿಯಲ್ಲಿ ಒಂದು ಕಡೆ ಪಾರಿವಾಳವನ್ನು ಇಟ್ಟು ಮತ್ತೊಂದು ಕಡೆ ತನ್ನ ತೊಡೆಯಿಂದ ಮಾಂಸವನ್ನು ಕತ್ತರಿಸಿ ತಕ್ಕಡಿಯಲ್ಲಿ ಇಡುತ್ತಾನೆ. ಆಗ ಪಾರಿವಾಳದ ಭಾರವು ಜಾಸ್ತಿ ಆಗುತ್ತದೆ. ಈಗ ರಾಜನು ತನ್ನ ತೋಳಿನ ಭಾಗವನ್ನು ಕತ್ತರಿಸಿ ಇಡುತ್ತಾನೆ. ಆಗಲೂ ಪಾರಿವಾಳದ ಭಾರವೇ ಜಾಸ್ತಿ ಆಗುತ್ತದೆ. ಕೊನೆಗೆ ತನ್ನ ದೇಹದ ಮಾಂಸವೆಲ್ಲ ಮುಗಿದು ಹೋಗುತ್ತದೆ. ತಾನೇ ಆ ತಕ್ಕಡಿಯಲ್ಲಿ ನಿಲ್ಲುತ್ತಾನೆ. ಪಾರಿವಾಳವೇ ಭಾರವಾಗುತ್ತದೆ. ಆಗ ಗಿಡುಗವು ಹೇಳುತ್ತದೆ, ಮಹಾರಾಜ, ನಾನು ಗಿಡುಗನ ವೇಷದಲ್ಲಿರುವ ಇಂದ್ರ, ಈ ಪಾರಿವಾಳವು, ಅಗ್ನಿದೇವ, ನಾವಿಬ್ಬರೂ ನಿನ್ನನ್ನು ಪರೀಕ್ಷೆ ಮಾಡಲು ಈ ರೀತಿ ಮಾಡಬೇಕಾಯಿತು. ನಿನ್ನ ಪ್ರಾಮಾಣಿಕತೆ ನಾವು ಮೆಚ್ಚಿದ್ದೇವೆ. ನಿನಗೆ ಮಂಗಳವಾಗಲಿ. ನಿನ್ನ ಹೆಸರು ಈ ಲೋಕದಲ್ಲಿ ಪ್ರಸಿದ್ಧವಾಗುತ್ತದೆ ಎಂದು ಹೇಳಿ ಮಾಯವಾಗುತ್ತವೆ. ಆನಂತರ ಬಹಳ ವರ್ಷಗಳ ಕಾಲ ಮಹಾರಾಜ ಉಶಿನಾರನು ಹಲವಾರು ಒಳ್ಳೆಯ ಕಾರ್ಯಗಳನ್ನು ಮಾಡಿ ಪ್ರಸಿದ್ಧನಾಗುತ್ತಾನೆ. ಹಾಗೆ ಜೀವಂತವಾಗಿರುವಾಗಲೇ ಸ್ವರ್ಗಲೋಕಕ್ಕೆ ಹೋಗುತ್ತಾನೆ.